ನದಿಯ ದಡದ ಆ ಚಿಕ್ಕ ಗ್ರಾಮ. ನದಿಯ ದಡದ ಆ ಚಿಕ್ಕ ಗ್ರಾಮದಲ್ಲಿ ಸಂಜೆ ಮಂಗುವಾಗಿತ್ತು. ಪಶ್ಚಿಮದ ಆಕಾಶದಲ್ಲಿ ಕೆಂಪು ಬಣ್ಣವು ಸಿಂಧೂರವನ್ನು ಚೆಲ್ಲಿದಂತೆ ಹರಡಿತ್ತು. ಮಸೀದಿಗಳಿಂದ ಮಗ್ರಿಬ್ನ ಕರೆಯ ತೆಳುವಾದ ಧ್ವನಿಯು ಗಾಳಿಯೊಂದಿಗೆ ತೇಲಿ ಬರುತ್ತಿತ್ತು. ಮನೆಗಳಲ್ಲಿ ದೀಪಗಳು ಬೆಳಗತೊಡಗಿದವು. ಆ ಗ್ರಾಮದ ಯಾವುದೇ ದಿನದಂತೆ ಶಾಂತವಾದ ಸಂಜೆ. ಆದರೆ ಅನ್ವರ್ನ ಮನಸ್ಸಿನಲ್ಲಿ ಒಂದು ಸಮುದ್ರವೇ ಗರ್ಜಿಸುತ್ತಿತ್ತು. ಅವನ ಮನೆಯ ಮುಂಗೋಡೆಯಲ್ಲಿ ಕುಳಿತು ಎದುರಿನ ಮನೆಯತ್ತ ನೋಡುವಾಗ ಅವನಿಗೆ ಎದೆಯಲ್ಲಿ ಒಂದು ಭಾರ ಕೇರಿ ಬರುವಂತೆ ತೋರಿತು. ಅದು ಬಶೀರ್ನ ಮನೆ. ಅಲ್ಲಿ ಒಂದು ಹಳೆಯ ಯಮಹಾ ಬೈಕ್ ಸ್ಟ್ಯಾಂಡ್ನಲ್ಲಿ ಇಡಲಾಗಿತ್ತು. ಅದರ ಕ್ರೋಮಿಯಂ ಲೇಪಿತ ಭಾಗಗಳ ಮೇಲೆ ಸಂಜೆಯ ಬೆಳಕು ಒಡದೊಡದೆ ಮಿನುಗುತ್ತಿತ್ತು. ಬಶೀರ್ ಆ ಬೈಕ್ ಖರೀದಿಸಿ ಒಂದು ವಾರವಷ್ಟೇ ಆಗಿತ್ತು. ಆದರೆ ಆ ಒಂದು ವಾರದಲ್ಲಿ ಅನ್ವರ್ನ ನಿದ್ರೆಯೇ ಕಳೆದು ಹೋಗಿತ್ತು. ಅನ್ವರ್ಗೆ ಯಾವಾಗಲೂ ಹಾಗೆ ಆಗುತ್ತಿತ್ತು. ಇತರರ ಸಂತೋಷ ಎಷ್ಟೇ ಚಿಕ್ಕದಾದರೂ ಅವನ ಎದೆಯಲ್ಲಿ ಕಾದುಕೊಂಗಿದ ಈರ್ಷೆಯ ಕೆಂಡವನ್ನು ಒಡದೊಡದೆ ಜಾಜಿತು. ಬಾಲ್ಯದಿಂದಲೂ ಅವನು ಕೇಳುತ್ತಿದ್ದದ್ದು ಅವನನ್ನು ನೋಡಿ ಕಲಿ, ಇವನನ್ನು ನೋಡಿ ಕಲಿ ಎಂಬ ಹೋಲಿಕೆಗಳು. ಓದಿನಲ್ಲಿ ಸಾಮಾನ್ಯ ರೂಪದಲ್ಲಿ ವಿಶೇಷವೇನೂ ಇಲ್ಲ, ಗಮನಾರ್ಹವಾದ ಯಾವ ಕೌಶಲವೂ ಇಲ್ಲ. ಅವನ ತಂದೆ ಹಮೀದ್ ಹಾಜಿ ಗ್ರಾಮದ ಒಂದು ಚಿಕ್ಕ ಕಿರಾಣಿ ಅಂಗಡಿಯ ವ್ಯಾಪಾರಿ. ತನ್ನ ಮಗನ ಬಗ್ಗೆ ಅವನಿಗೆ ದೊಡ್ಡ ಕನಸುಗಳಿದ್ದವು. ಆದರೆ ಎಲ್ಲಿಯೋ ಅನ್ವರ್ಗೆ ಕಾಲು ಜಾರಿತು. ಪ್ರತಿಯೊಂದು ಸೋಲು ಅವನೊಳಗಿನ ಕೀಳರಿಮೆಯ ಆಳವನ್ನು ಗಾಢವಾಗಿಸಿತು. ಎದುರಿನ ಬಶೀರ್ಗೆ ಇದಕ್ಕೆ ವಿರುದ್ಧವಾಗಿತ್ತು. ಅವನ ತಂದೆ ಬಹಳ ಹಿಂದೆಯೇ ತೀರಿಕೊಂಡಿದ್ದ. ತಾಯಿ ಬೀಪಾತು ಮನೆಕೆಲಸಕ್ಕೆ ಹೋಗಿ ಅವನನ್ನು ಮತ್ತು ಸಹೋದರಿಯರನ್ನು ಸಾಕಿದ್ದಳು. ಆದರೂ ಬಶೀರ್ಗೆ ಯಾರ ಬಗ್ಗೆಯೂ ದೂರು ಇರಲಿಲ್ಲ. ಕಿಟ್ಟ ಕೆಲಸಗಳನ್ನು ಮಾಡಿ ಯಾವಾಗಲೂ ನಗುತ್ತಾ ತಿರುಗಾಡುವ ಒಂದು ನಿಷ್ಕಲ್ಮಶ ವ್ಯಕ್ತಿ. ಅವನ ಆ ನಗುವನ್ನು ಕಾಣುವಾಗಲೇ ಅನ್ವರ್ಗೆ ಕೋಪ ಉರಿಯಿತು. ಇಷ್ಟೊಂದು ಕಷ್ಟದಲ್ಲೂ ಈತ ಯಾಕೆ ಇಷ್ಟು ನಗುತ್ತಾನೆ ಎಂದು ಅವನು ತನ್ನೊಳಗೆ ಕೇಳಿಕೊಂಡ. ಅವರ ದ್ವೇಷದ ಆರಂಭವಾಗಿದ್ದು ಒಂದು ಕೆಲಸದಿಂದ. ಪಟ್ಟಣದ ಒಂದು ಬಟ್ಟೆಯ ಅಂಗಡಿಯಲ್ಲಿ ಸೇಲ್ಸ್ಮನ್ನ ಖಾಲಿ ಸ್ಥಾನ. ಅನ್ವರ್ ಮತ್ತು ಬಶೀರ್ ಇಬ್ಬರೂ ಅರ್ಜಿ ಸಲ್ಲಿಸಿದ್ದರು. ಸಂದರ್ಶನ ಮುಗಿದು ಹೊರಬಂದಾಗ ಅಂಗಡಿಯ ಮಾಲೀಕ ಅನ್ವರ್ಗೆ ಹೇಳಿದ, ಎಲ್ಲವೂ ಚೆನ್ನಾಗಿದೆ, ಆದರೆ ಒಂದು ಚಿಕ್ಕ ಸಮಸ್ಯೆ ಇದೆ. ಆ ಇನ್ನೊಬ್ಬ ಹುಡುಗನಿಗೆ ಕೊಂಚ ಹೆಚ್ಚಿನ ಅನುಭವವಿದೆ. ಏನೇ ಆಗಲಿ ನಾಳೆ ತಿಳಿಸುತ್ತೇನೆ. ಆ ನಾಳೆ ಅನ್ವರ್ಗೆ ಬರಲಿಲ್ಲ. ಮರುದಿನ ಬಶೀರ್ ಆ ಕೆಲಸಕ್ಕೆ ಸೇರಿಕೊಂಡ. ಒಂದು ತುದಿಗೂಡಿನಿಂದ ಕೈತಪ್ಪಿದ ಆ ಕೆಲಸವು ಅನ್ವರ್ನ ಮನಸ್ಸಿನಲ್ಲಿ ಮೊದಲ ವಿಷದ ಬೀಜವನ್ನು ಬಿತ್ತಿತು. ನಂತರ ಒಮ್ಮೆ ಅನ್ವರ್ಗೆ ಇಷ್ಟವಾಗಿದ್ದ ತನ್ನ ಒಡಹುಟ್ಟಿದವಳಾದ ಸುಹರಾ ಸಂಭಾಷಣೆಯ ನಡುವೆ ಹೇಳಿದಳು, ಬಶೀರ್ನಂತಹ ಹುಡುಗನನ್ನು ಪಡೆಯುವ ಹುಡುಗಿ ಭಾಗ್ಯವಂತಳಾಗಿರುತ್ತಾಳೆ. ಎಂತಹ ಒಳ್ಳೆಯ ಸ್ವಭಾವ ಆತನದು. ಅದು ಸಾಮಾನ್ಯ ಸಂಭಾಷಣೆಯಾದರೂ ಅನ್ವರ್ನ ಎದೆಯಲ್ಲಿ ಅದು ಬೆಂಕಿಯಂತೆ ಬಿದ್ದಿತು. ಬಶೀರ್ ತನ್ನ ಶತ್ರು ಎಂದು ಅವನು ಮನಸ್ಸಿನಲ್ಲಿ ದೃಢಪಡಿಸಿಕೊಂಡ.
ಆದರೆ ಬಶೀರ್ಗೆ ಇದೇನೂ ತಿಳಿದಿರಲಿಲ್ಲ. ಅವನು ಅನ್ವರ್ನನ್ನು ಕಂಡರೆ ನಗುತ್ತಿದ್ದ, ವಿಶೇಷಗಳನ್ನು ಕೇಳುತ್ತಿದ್ದ. ಅನ್ವರ್ ಒಂದು ಚಹಾ ಕುಡಿಯೋಣವೇ ಎಂದು ಕೇಳಿ ತೋಳಿನ ಮೇಲೆ ಕೈಯಿಡುತ್ತಿದ್ದ. ಆ ಪ್ರೀತಿಯನ್ನು ಕಾಣುವಷ್ಟು ಅನ್ವರ್ನ ಒಳಗಿನ ದ್ವೇಷವೂ ಹೆಚ್ಚುತ್ತಿತ್ತು. ಬಶೀರ್ನ ಒಂದೊಂದೇ ಚಿಕ್ಕ ಯಶಸ್ಸು, ಮಗಳಿಗೆ ತರಗತಿಯಲ್ಲಿ ಮೊದಲ ರ್ಯಾಂಕ್ ಬಂದದ್ದು, ಮನೆಯಲ್ಲಿ ಒಂದು ಚಿಕ್ಕ ಈದ್ ಔತಣಕೂಟ ನಡೆಸಿದ್ದು, ಕೊನೆಗೆ ಈ ಹಳೆಯ ಬೈಕ್ ಖರೀದಿಸಿದ್ದು, ಎಲ್ಲವೂ ಅನ್ವರ್ನ ಕಣ್ಣಿಗೆ ತನ್ನ ಸೋಲಿನ ಆಳವನ್ನು ಜ್ಞಾಪಿಸುವ ನೆನಪುಗಳಾದವು. ಬಶೀರ್ನ ಮನೆಯಿಂದ ಕೇಳಿಬರುವ ನಗುವಿನ ಧ್ವನಿಗಳು ಅವನನ್ನು ಗೇಲಿ ಮಾಡುವಂತೆ ತೋರಿತು. ಆ ನಗುವನ್ನು ಅಳಿಸಬೇಕು, ಆತನ ಸಂತೋಷವನ್ನು ನಾಶಮಾಡಬೇಕು. ಈ ಯೋಚನೆಗಳು ಒಂದು ವಿಷದ ಹಾವಿನಂತೆ ಅನ್ವರ್ನ ಮನಸ್ಸಿನಲ್ಲಿ ತಿರುಗಾಡತೊಡಗಿದವು. ಅಂತಿರುವಾಗ ಆ ಸುದ್ದಿ ಬಂದಿತು, ಬಶೀರ್ಗೆ ಗಲ್ಫ್ನಲ್ಲಿ ವೀಸಾ ದೊರಕಿದೆ. ಸೌದಿಯ ಒಂದು ಕಟ್ಟಡ ಕಂಪನಿಯಲ್ಲಿ ಕೂಲಿಕಾರನ ಕೆಲಸ. ಸುದ್ದಿಯನ್ನು ಕೇಳಿದಾಗ ಅನ್ವರ್ನ ತಲೆ ತಿರುಗುವಂತೆ ತೋರಿತು. ಇವನು ತಪ್ಪಿಸಿಕೊಳ್ಳುವನೇ? ಇವನು ನನಗಿಂತ ದೊಡ್ಡವನಾಗುವನೇ? ಆ ರಾತ್ರಿ ಅವನಿಗೆ ನಿದ್ರೆಯೇ ಬರಲಿಲ್ಲ. ಬಶೀರ್ ಗಲ್ಫ್ಗೆ ಹೋಗಿ ಹಣಗಳಿಸಿ ಊರಿಗೆ ದೊಡ್ಡ ಮನೆ ಕಟ್ಟಿ ಕಾರಿನಲ್ಲಿ ಇಳಿಯುವ ದೃಶ್ಯವು ಅವನ ಮನಸ್ಸಿನಲ್ಲಿ ಒಂದು ಕೆಟ್ಟ ಕನಸಿನಂತೆ ತೆರೆದುಕೊಂಡಿತು. ಇಲ್ಲ, ಅದು ನಡೆಯಲು ಬಿಡಬಾರದು. ಮರುದಿನದಿಂದ ಅನ್ವರ್ನ ಯೋಚನೆಯೆಲ್ಲವೂ ಬಶೀರ್ನನ್ನು ಹೇಗೆ ಕೆಡವಬೇಕು ಎಂಬುದರ ಸುತ್ತಲೇ ಸುತ್ತತೊಡಗಿತು. ಅವನ ತಲೆಯಲ್ಲಿ ಹಲವಾರು ಯೋಜನೆಗಳು ಮಿಂಚಿ ಮರೆಯಾದವು. ಕೊನೆಗೆ ಅವನು ಆ ನಿರ್ಧಾರವನ್ನು ತೆಗೆದುಕೊಂಡ. ಅದು ಅಪಾಯಕಾರಿ ಎಂದು ಅವನಿಗೆ ತಿಳಿದಿತ್ತು. ಆದರೆ ಈರ್ಷ್ಯೆಯು ಅವನ ವಿವೇಕವನ್ನು ಮೀರಿತ್ತು. ಗ್ರಾಮದ ಕೆಲವು ಸಾಮಾಜಿಕ ವಿರೋಧಿಗಳ ಜೊತೆಗೆ ಚೆನ್ನಾಗಿ ಒಡನಾಡುವ ರಶೀದ್ನನ್ನು ಅವನು ರಹಸ್ಯವಾಗಿ ಭೇಟಿಯಾದ. ನದಿಯ ದಡದ ಜನರಿಲ್ಲದ ಕಾಲುವೆಯ ಬಳಿ ಆ ಭೇಟಿಯಾಯಿತು. ಏನಪ್ಪ ಅನ್ವರ್ ಈ ದಾರಿಯಲ್ಲಿ? ರಶೀದ್ ಬೀಡಿಗೆ ಬೆಂಕಿ ಹಾಕುತ್ತಾ ಕೇಳಿದ. ಅನ್ವರ್ನ ಗಂಟಲು ಒಣಗಿತು. ಒಂದು ಸಾಮಾನು ಬೇಕಿತ್ತು. ಯಾವ ಸಾಮಾನು? ರಶೀದ್ನ ಕಣ್ಣುಗಳು ಸಂಶಯದಿಂದ ಮಿಂಚಿದವು. ಗಾಂಜಾ, ಅನ್ವರ್ ಬಹಳ ಸದ್ದಿಲ್ಲದೆ ಹೇಳಿದ. ರಶೀದ್ ಒಮ್ಮೆ ನಕ್ಕ. ನಿನಗೆ ಇದೆಲ್ಲ ಯಾಕೆ? ನೀನು ಒಳ್ಳೆಯವನಲ್ಲವೇ? ಒಂದು ಅಗತ್ಯವಿದೆ, ಅನ್ವರ್ ತಲೆ ತಗ್ಗಿಸಿದ. ರಶೀದ್ ಹೇಳಿದ ಮೊತ್ತವನ್ನು ಕೇಳಿ ಅನ್ವರ್ ದಿಗ್ಗನಾದ. ಅವನ ಕೈಯಲ್ಲಿದ್ದ ಹಣ ಸಾಕಾಗುತ್ತಿರಲಿಲ್ಲ. ಅವನು ಮನೆಯಿಂದ ತಂದೆಗೆ ತಿಳಿಯದಂತೆ ಕೊಂಚ ಹಣವನ್ನು ತೆಗೆದು ರಶೀದ್ಗೆ ಕೊಟ್ಟ. ಮರುದಿನ ರಾತ್ರಿ ರಶೀದ್ ಹೇಳಿದ ಸ್ಥಳಕ್ಕೆ ಹೋಗಿ ಆ ಪೊಟ್ಟಣವನ್ನು ತೆಗೆದುಕೊಂಡಾಗ ಅನ್ವರ್ನ ಕೈಗಳು ನಡುಗುತ್ತಿದ್ದವು. ಎದೆಯಲ್ಲಿ ಗುಡುಗಿನಂತೆ ಭಯ ಮತ್ತು ದ್ವೇಷವು ಅವನ ರಕ್ತನಾಳಗಳಲ್ಲಿ ಒಟ್ಟಿಗೆ ಓಡಾಡಿತು. ಆ ಚಿಕ್ಕ ಪೊಟ್ಟಣಕ್ಕೆ ಒಂದು ಲೋಕವನ್ನೇ ನಾಶಮಾಡುವ ಶಕ್ತಿಯಿದೆ ಎಂದು ಅವನಿಗೆ ಆಗ ಯೋಚನೆಗೆ ಬರಲಿಲ್ಲ.
ಬಶೀರ್ನ ಪ್ರಯಾಣಕ್ಕೆ ಎರಡು ದಿನ ಮೊದಲಿನ ರಾತ್ರಿ ಗ್ರಾಮವೆಲ್ಲವೂ ಗಾಢ ನಿದ್ರೆಯಲ್ಲಿತ್ತು. ಅನ್ವರ್ ಶಬ್ದವಿಲ್ಲದೆ ತನ್ನ ಮನೆಯಿಂದ ಹೊರಗೆ ಬಂದ. ಚಂದ್ರನಿಲ್ಲದ ರಾತ್ರಿ. ದೂರದಲ್ಲಿ ಎಲ್ಲಿಯೋ ಒಂದು ನಾಯಿ ಗೊರಕೆ ಹೊಡೆಯುತ್ತಿತ್ತು. ಬಶೀರ್ನ ಮನೆಯ ಹಿಂಬದಿಗೆ ಅವನು ಕದ್ದು ಕದ್ದು ನಡೆದ. ಅಡಿಗೆಯ ಭಾಗದ ಕಿಟಕಿಯೂ ಅರ್ಧ ತೆರೆದಿತ್ತು. ಬಶೀರ್ನ ತಾಯಿ ಬೀಪಾತು ಕೆಮ್ಮುತ್ತಾ ಎದ್ದು ನೀರು ಕುಡಿಯುವ ನೆರಳನ್ನು ಅವನು ಕಂಡ. ಒಂದು ಕ್ಷಣ ಅವನ ಹೃದಯವೇ ನಿಂತಂತಾಯಿತು. ಅವರು ಮತ್ತೆ ಮಲಗಿದ್ದಾರೆ ಎಂದು ಖಚಿತವಾದಾಗ ಅವನು ಶಬ್ದವಿಲ್ಲದೆ ಕಿಟಕಿಯಿಂದ ಕೈಯಿಟ್ಟು ಅಡಿಗೆ ಬಾಗಿಲಿನ ಕೊಂಕಿಯನ್ನು ತೆಗೆದ. ಒಳಗೆ ಪ್ರವೇಶಿಸಿದಾಗ ಪ್ರಯಾಣಕ್ಕಾಗಿ ಸಿದ್ಧಗೊಂಡಿದ್ದ ಚೀಲಗಳು ಒಡನೆಯಲ್ಲಿ ಇರತವೆಂದು ಕಂಡ. ಅದರಲ್ಲಿ ಒಂದನ್ನು ತೆರೆದು ಬಟ್ಟೆಗಳ ನಡುವೆ ಆ ಗಾಂಜಾದ ಪೊಟ್ಟಣವನ್ನು ಅವನು ತಿವಿಟಿಟ್ಟ. ಪ್ರತಿಯೊಂದು ಕ್ಷಣವೂ ಯಾರಾದರೂ ಎದ್ದೇಳುವರೇ ಎಂಬ ಭಯವು ಅವನನ್ನು ಕಾಡಿತು. ಬಶೀರ್ನ ಮನೆಯ ನಾಯಿ ಒಡನೆಯಲ್ಲಿ ತೆಳುವಾಗಿ ಗೊರಕೆ ಹೊಡೆಯುವುದನ್ನು ಕೇಳಿ ಅವನು ಗಾಬರಿಯಾದ. ಶೀಘ್ರವಾಗಿ ಕೆಲಸ ಮುಗಿಸಿ ಹೊರಗೆ ಬಂದ. ಬಂದಂತೆಯೇ ಶಬ್ದವಿಲ್ಲದೆ ತನ್ನ ಮನೆಗೆ ಮರಳಿದ. ಮಲಗಿನಲ್ಲಿ ಬಂದು ಮಲಗಿದರೂ ಅವನ ಎದೆಯ ಡವಡವಿಕೆ ನಿಲ್ಲಲಿಲ್ಲ. ಒಂದು ವಿಚಿತ್ರವಾದ ಅಪರಾಧಿ ಭಾವನೆಯು ಅವನನ್ನು ಆವರಿಸಿತು. ನಾನೇನು ಮಾಡಿದೆ? ಆದರೆ ಬಶೀರ್ನ ನಗುವ ಮುಖವು ಮನಸ್ಸಿನಲ್ಲಿ ಬಂದಾಗ ಆ ಅಪರಾಧಿ ಭಾವನೆಯ ಮೇಲೆ ಈರ್ಷೆಯೂ ಮತ್ತೆ ಕಪ್ಪು ರೆಕ್ಕೆಗಳನ್ನು ಚಾಚಿತು. ಎರಡು ದಿನಗಳ ನಂತರ ಬಶೀರ್ ಎಲ್ಲರಿಗೂ ವಿದಾಯ ಹೇಳಿ ವಿಮಾನ ನಿಲ್ದಾಣಕ್ಕೆ ಹೋದ. ಅವನ ತಾಯಿ ಮತ್ತು ಹೆಂಡತಿಯ ಕಣ್ಣೀರು ಅನ್ವರ್ನ ಮನಸ್ಸಿನಲ್ಲಿ ಒಂದು ಸಣ್ಣ ಗಾಯವನ್ನು ಮಾಡಲಿಲ್ಲ. ಕಣ್ಣೀರು ಸುರಿಸು, ಇನ್ನೂ ಬಹಳ ಕಣ್ಣೀರು ಸುರಿಯಬೇಕಿದೆ ಎಂದು ಅವನು ಮನಸ್ಸಿನಲ್ಲಿ ಹೇಳಿಕೊಂಡ. ನಿಖರವಾಗಿ ಒಂದು ವಾರದ ನಂತರ ಮಧ್ಯಾಹ್ನ ಹಮೀದ್ ಹಾಜಿ ಅಂಗಡಿಯಿಂದ ಮುಖ ಬಿಳಿಚಿಕೊಂಡು ಮನೆಗೆ ಓಡಿಬಂದ. ಅನ್ವರ್, ನಮ್ಮ ಬಶೀರ್ನನ್ನು ಅವನನ್ನು ಸೌದಿ ವಿಮಾನ ನಿಲ್ದಾಣದಲ್ಲಿ ಪೊಲೀಸರು ಹಿಡಿದಿದ್ದಾರಂತೆ. ಅನ್ವರ್ ಏನೂ ತಿಳಿಯದಂತೆ ಕೇಳಿದ, ಯಾಕೆ? ಅವನ ಚೀಲದಲ್ಲಿ ಗಾಂಜಾದಿತ್ತಂತೆ. ಆ ಸುದ್ದಿಯನ್ನು ಕೇಳಿದಾಗ ಅನ್ವರ್ನ ಒಳಗೆ ಒಂದು ಆನಂದವು ತೊಟ್ಟಿಕ್ಕಿತು. ತನ್ನ ಯೋಜನೆ ಯಶಸ್ವಿಯಾಯಿತು. ಆದರೆ ಆ ಸಂತೋಷವೂ ಹೆಚ್ಚು ಕಾಲ ಉಳಿಯಲಿಲ್ಲ. ಸಂಜೆ ಬಶೀರ್ನ ಮನೆಯಿಂದ ಕೇಳಿಬಂದ ಕೂಗಾಟದ ಶಬ್ದವು ಅವನ ಕಿವಿಗಳನ್ನು ತುಂಡರಿಸಿತು. ಬೀಪಾತು ಎದೆಗೊಟ್ಟು ಕರೆಯುವುದನ್ನೂ ಬಶೀರ್ನ ಹೆಂಡತಿ ಸೈನಬ್ ದಿಗ್ಭ್ರಮೆಗೊಂಡು ಕುಳಿತಿರುವುದನ್ನೂ ಅವನು ಕಿಟಕಿಯಿಂದ ಕಂಡ. ಆ ದೃಶ್ಯವು ಅವನೊಳಗೆ ಎಲ್ಲಿಯೋ ಒಂದು ಝಾಡಿನಂತೆ ಉಂಟಾಯಿತು. ಆದರೆ ಅವನಿಗೂ ಅವನ ಕುಟುಂಬಕ್ಕೂ ಇದನ್ನು ಅನುಭವಿಸಲೇಬೇಕು ಎಂದು ಹೇಳಿಕೊಂಡು ಅವನು ಸಮಾಧಾನಗೊಂಡ. ದಿನಗಳು ಕಳೆದವು. ಬಶೀರ್ನ ಕುಟುಂಬವು ಗ್ರಾಮದಲ್ಲಿ ಒಂಟಿಯಾಯಿತು. ಅವರ ಜೊತೆ ಮಾತನಾಡಲು ಜನರು ಹಿಂಜರಿದರು. ಗಾಂಜಾದ ವ್ಯಾಪಾರಿಯ ಕುಟುಂಬ ಎಂದು ಜನರು ಕಿಡಿಗೇಡಿಯಂತೆ ಮಾತನಾಡತೊಡಗಿದರು. ಸೈನಬ್ಗೆ ಮನೆಕೆಲಸಕ್ಕೆ ಹೋಗಿ ಮಕ್ಕಳನ್ನು ಸಾಕಬೇಕಾದ ಸ್ಥಿತಿ ಬಂದಿತು. ಅವರ ಕಷ್ಟಗಳನ್ನು ಕಾಣುವಷ್ಟು ಅನ್ವರ್ನ ಒಳಗಿನ ಅಪರಾಧಿ ಭಾವನೆಯು ಬೆಳೆಯಿತು.
ರಾತ್ರಿಗಳಲ್ಲಿ ಬಶೀರ್ನ ನಿರಾಶೆಯ ಮುಖವನ್ನು ಕನಸಿನಲ್ಲಿ ಕಂಡು ಅವನು ಗಾಬರಿಯಿಂದ ಎದ್ದೇಳತೊಡಗಿದ. ಗ್ರಾಮದ ಪ್ರತಿಯೊಂದು ಮುಖದಲ್ಲೂ ಅವನು ಸಂಶಯದಿಂದ ನೋಡಿದ. ಯಾರಾದರೂ ತನ್ನನ್ನು ಸಂಶಯಿಸುತ್ತಿದ್ದಾರೆಯೇ? ಈ ಅಪರಾಧಿ ಭಾವನೆಯಿಂದ, ಅವಮಾನದಿಂದ ತಪ್ಪಿಸಿಕೊಳ್ಳಲು ಒಂದೇ ಒಂದು ಮಾರ್ಗವಿತ್ತು, ಈ ಊರನ್ನು ಬಿಟ್ಟು ಹೋಗುವುದು. ಹಾಗಾಗಿ ಸಾಕಷ್ಟು ಸಾಲವನ್ನು ತೆಗೆದುಕೊಂಡು ಒಂದು ಭೇಟಿಯ ವೀಸಾವನ್ನು ಒದಗಿಸಿಕೊಂಡು ಅನ್ವರ್ ಕೂಡ ಗಲ್ಫ್ಗೆ ತೆರಳಿದ. ಬಶೀರ್ನನ್ನು ತಳ್ಳಿಬಿಟ್ಟ ಆ ಮರಳಿನ ಅರಣ್ಯಕ್ಕೆ ಹೊಸ ಜೀವನವನ್ನು ಕನಸು ಕಾಣುತ್ತಾ. ದುಬೈನ ಆಕಾಶವನ್ನು ಮುಟ್ಟುವ ಕಟ್ಟಡಗಳು, ರಾತ್ರಿಯೂ ಹಗಲು ಓಡಾಡುವ ವಾಹನಗಳ ಧಾರೆ, ವಿವಿಧ ದೇಶಗಳಿಂದ ಬಂದ ಮನುಷ್ಯರ ಜನಸಂದಣಿಯು ಅನ್ವರ್ಗೆ ಒಂದು ಹೊಸ ಲೋಕವನ್ನು ತೆರೆದಿತು. ಊರಿನ ಭಾರವಾದ ನೆನಪುಗಳಿಂದ ಒಂದು ವಿಮೋಚನೆ. ಎಲ್ಲವನ್ನೂ ಮರೆತು ಹೊಸ ಜೀವನವನ್ನು ಆರಂಭಿಸಬಹುದೆಂದು ಅವನು ಪ್ರಾಮಾಣಿಕವಾಗಿ ಆಶಿಸಿದ. ಒಂದು ಚಿಕ್ಕ ರೆಸ್ಟೋರೆಂಟ್ನಲ್ಲಿ ಕ್ಲೀನರ್ ಆಗಿ ಕೆಲಸ ಸಿಕ್ಕಿತು. ವೇತನ ಕಡಿಮೆಯಾದರೂ ಯಾರಿಗೂ ತನ್ನನ್ನು ತಿಳಿಯದ, ತನ್ನ ಭೂತಕಾಲವನ್ನು ತಡಕಾಡದ ಆ ಲೋಕವು ಅವನಿಗೆ ದೊಡ್ಡ ಆಶ್ವಾಸವನ್ನು ನೀಡಿತು. ಅವನು ತಂಗಿದ್ದದ್ದು ಕಾರ್ಮಿಕ ಶಿಬಿರದ ಒಂದು ಚಿಕ್ಕ ಕೊಠಡಿಯಲ್ಲಿ. ನಾಲ್ಕು ಜನರಿಗೆ ತಂಗಲು ಕಿಕ್ಕಿರಿದ ಕೊಠಡಿ. ಅವನ ಸಹವಾಸಿಗಳಲ್ಲಿ ಒಬ್ಬನಾದ ಜಮಾಲ್, ಪಾಕಿಸ್ತಾನದ ಒಂದು ಒಳಗ್ರಾಮದಿಂದ ಬಂದ ಒಬ್ಬ ಪಠಾಣ. ಆರು ಅಡಿ ಎತ್ತರ, ಬಿಳಿಯ ಮೈಬಣ್ಣ, ಉದ್ದನೆಯ ಗಡ್ಡವಿರುವ ಜಮಾಲ್ ಯಾವಾಗಲೂ ನಗುವ ಸ್ವಭಾವದವನಾಗಿದ್ದ. ಮೊದಲಿಗೆ ಅನ್ವರ್ ಎಲ್ಲರಿಂದಲೂ ದೂರವಿರಲು ಯತ್ನಿಸಿದ. ಆದರೆ ಜಮಾಲ್ ಅವನ ಬಳಿಗೆ ಹೋಗಿ ಕೂಡಿಕೊಂಡ. ಅನ್ವರ್ ಭಾಯ್, ಯಾಕೆ ಒಂಟಿಯಾಗಿರುತ್ತಿ? ಬಾ, ಒಟ್ಟಿಗೆ ಊಟ ಮಾಡೋಣ ಎಂದು ಜಮಾಲ್ ಪ್ರೀತಿಯಿಂದ ಕರೆಯುತ್ತಿದ್ದ. ಭಾಷೆ ತಿಳಿಯದೆ ಕಷ್ಟಪಡುತ್ತಿದ್ದ ಅನ್ವರ್ಗೆ ಅವನು ಅರೇಬಿಕ್ ಮತ್ತು ಹಿಂದಿಯನ್ನು ಕಲಿಸಿದ. ರಜೆ ದಿನಗಳಲ್ಲಿ ದುಬೈನ ಕಾಣಿಕೆಗಳನ್ನು ತೋರಿಸಲು ಕೊಂಡೊಯ್ದ. ಕ್ರಮೇಣ ಅನ್ವರ್ನ ಮನಸ್ಸಿನಲ್ಲಿ ಜಮಾಲ್ ಒಂದು ಸ್ಥಾನವನ್ನು ಪಡೆದ. ಊರಿನಲ್ಲಿ ತಾನು ವಂಚಿಸಿದ ಬಶೀರ್ಗೆ ಬದಲಾಗಿ ದೇವರು ತನಗೆ ಕೊಟ್ಟ ಸಹೋದರನೇ ಜಮಾಲ್ ಎಂದು ಅವನು ನಂಬತೊಡಗಿದ. ಆದರೆ ತಿಂಗಳುಗಳು ಕಳೆಯುವಂತೆ ಜಮಾಲ್ನ ಜೀವನದಲ್ಲಿ ಕೆಲವು ಅಸಂಗತತೆಗಳನ್ನು ಅನ್ವರ್ ಗಮನಿಸತೊಡಗಿದ. ಜಮಾಲ್ ಒಬ್ಬ ಸಾಮಾನ್ಯ ಕಟ್ಟಡ ಕಾರ್ಮಿಕ, ಕೊಂಚ ವೇತನ. ಆದರೆ ಅವನ ಕೈಯಲ್ಲಿ ಇತ್ತೀಚಿನ ಮಾದರಿಯ ಐಫೋನ್, ಕೈಯಲ್ಲಿ ದುಬಾರಿ ರಾಡೋ ವಾಚ್. ಒಮ್ಮೆ ಅನ್ವರ್ ಕೇಳಿದ, ಜಮಾಲ್ ಭಾಯ್, ಇಷ್ಟು ದುಬಾರಿ ಫೋನ್ಗಳು ಹೇಗೆ? ಜಮಾಲ್ ಸಾಮಾನ್ಯವಾಗಿ ನಕ್ಕ, ಇದೇನು? ನಮ್ಮ ಕಂಪನಿಯ ಮ್ಯಾನೇಜರ್ ಕೊಟ್ಟ ಉಡುಗೊರೆ. ನನ್ನ ಕೆಲಸಕ್ಕೆ ಅವನಿಗೆ ತುಂಬಾ ತೃಪ್ತಿಯಿದೆ. ಆ ಉತ್ತರದಿಂದ ಅನ್ವರ್ಗೆ ಯಾವ ಸಂಶಯವೂ ತೋರಲಿಲ್ಲ. ಆದರೆ ನಂತರ ಹಲವಾರು ಬಾರಿ ರಾತ್ರಿ ತಡವಾಗಿ ಜಮಾಲ್ಗೆ ಫೋನ್ ಕರೆಗಳು ಬರತೊಡಗಿದವು. ಅವನು ಕೊಠಡಿಯಿಂದ ಹೊರಗೆ ಹೋಗಿ ಕಡಿಮೆ ಧ್ವನಿಯಲ್ಲಿ ಅರೇಬಿಕ್ನಲ್ಲಿ ಮಾತನಾಡುತ್ತಿದ್ದ. ಅನ್ವರ್ ಆ ದಿಕ್ಕಿಗೆ ಹೋದಾಗ ತಕ್ಷಣ ಮಾತನಾಡುವುದನ್ನು ನಿಲ್ಲಿಸಿ ಫೋನ್ ಕಡಿತಗೊಳಿಸುತ್ತಿದ್ದ. ಕೇಳಿದರೆ ಊರಿಗೆ ಕರೆ ಮಾಡಿದ್ದೆ ಎಂದು ಹೇಳುತ್ತಿದ್ದ. ಅವನ ಕಣ್ಣುಗಳಲ್ಲಿನ ಗಾಬರಿಯನ್ನು ಅನ್ವರ್ ಗಮನಿಸದಿರಲಿಲ್ಲ. ಕೆಲವು ದಿನಗಳಲ್ಲಿ ಜಮಾಲ್ನ ಕೈಗೆ ಅನಿರೀಕ್ಷಿತವಾಗಿ ದೊಡ್ಡ ಮೊತ್ತದ ಹಣ ಬರುತ್ತಿತ್ತು. ಸಾವಿರಾರು ದಿರ್ಹಾಮ್ಗಳು. ಇಷ್ಟೊಂದು ಹಣ ಎಲ್ಲಿಂದ?
ಅನ್ವರ್ ಆಶ್ಚರ್ಯದಿಂದ ಕೇಳಿದಾಗ, ಊರಿನಲ್ಲಿ ಕೊಂಚ ಜಮೀನು ಮಾರಿದ್ದೆ, ಅದರ ಹಣ ಒಟ್ಟಿಗೆ ಬಂತು ಎಂಬುದು ಉತ್ತರವಾಗಿರುತ್ತಿತ್ತು. ಅದಕ್ಕಿಂತ ಹೆಚ್ಚಾಗಿ ಅಪರಿಚಿತರಾದ ಕೆಲವು ಅರೇಬಿಯನ್ನರು ಕೊಠಡಿಗೆ ಬಂದು ಜಮಾಲ್ನ ಜೊತೆ ಮಾತನಾಡಿ ಶೀಘ್ರವಾಗಿ ಹಿಂದಿರುಗುವುದು ಅನ್ವರ್ನ ಸಂಶಯವನ್ನು ಹೆಚ್ಚಿಸಿತು. ಅವರು ಹೋದ ನಂತರ ಜಮಾಲ್ನ ಮುಖದಲ್ಲಿ ವಿಚಿತ್ರವಾದ ಸಂತೋಷವೂ ಆಶ್ವಾಸವೂ ಕಾಣುತ್ತಿತ್ತು. ಅವರಾರು? ಅನ್ವರ್ ಕೇಳಿದ. ಓ, ಅವರೆಲ್ಲ ನನ್ನ ಊರಿನವರು, ಇಲ್ಲಿ ವ್ಯಾಪಾರ ಮಾಡುವವರು, ಸುಮ್ಮನೆ ಭೇಟಿಯಾಗಲು ಬಂದಿದ್ದರು ಎಂದು ಜಮಾಲ್ ತಪ್ಪಿಸಿಕೊಂಡ. ಈ ಘಟನೆಗಳು ಅನ್ವರ್ನ ಮನಸ್ಸಿನಲ್ಲಿ ಅಶಾಂತಿಯನ್ನು ತುಂಬಿದವು. ಜಮಾಲ್ ತನ್ನಿಂದ ಏನನ್ನೋ ಮರೆಮಾಚುತ್ತಿದ್ದಾನೆ ಎಂದು ಅವನಿಗೆ ಖಾತ್ರಿಯಾಯಿತು. ಆದರೆ ಈ ಪ್ರವಾಸಿ ಲೋಕದಲ್ಲಿ ತನಗಿರುವ ಒಂದೇ ಒಂದು ಆಸರೆಯನ್ನು ಸಂಶಯಿಸಲೋ ಪ್ರಶ್ನಿಸಲೋ ಅವನು ಭಯಪಟ್ಟ. ಅದೇ ಸಮಯದಲ್ಲಿ ಊರಿನ ನೆನಪುಗಳು ಅವನನ್ನು ಕಾಡುತ್ತಲೇ ಇದ್ದವು. ನಿದ್ರೆಯಲ್ಲಿ ಅವನು ಬಶೀರ್ನನ್ನು, ಅವನ ಕರೆಯುವ ತಾಯಿಯನ್ನು ಕಂಡು ಗಾಬರಿಯಿಂದ ಎದ್ದೇಳುತ್ತಿದ್ದ. ಫೋನ್ನಲ್ಲಿ ಮನೆಗೆ ಕರೆ ಮಾಡಿದಾಗ ತಾಯಿಯ ಜೊತೆ ಮಾತನಾಡುವಾಗ ಅವನು ತಿಳಿಯದೆ ಕೇಳಿಬಿಟ್ಟ, ಅಮ್ಮ, ಬಶೀರ್ನ ಮನೆಯ ವಿಶೇಷವೇನು? ಮಗೆಯ ತಾಯಿಯ ಧ್ವನಿ ತಡವರಿಯಿತು. ಅವನ ಕಾರ್ಯವನ್ನು ಬಿಡು. ಅವನ ತಾಯಿ ಆಘಾತದಿಂದ ಹಾಸಿಗೆಯಲ್ಲಿದ್ದಾಳೆ. ಹೆಂಡತಿಯಾದರೂ ಮನೆ ಕೆಲಸಕ್ಕೆ ಹೋಗಿ ಆ ಮಕ್ಕಳನ್ನು ಸಾಕುತ್ತಿದ್ದಾಳೆ. ನಾವೇಕೆ ಮಗನೇ ಆ ಎಲ್ಲವನ್ನೂ ತಿಳಿಯಬೇಕು? ಆ ಪ್ರಶ್ನೆಯು ಒಂದು ಕೊರಡಿನಂತೆ ಅನ್ವರ್ನ ಎದೆಗೆ ತಾಕಿತು. ಒಂದು ದಿನ ವೇತನ ಸಿಕ್ಕಾಗ ಅವನು ಒಂದು ಹಣವರ್ಗಾವಣೆ ಕೇಂದ್ರಕ್ಕೆ ಹೋದ. ಬಶೀರ್ನ ಹೆಂಡತಿ ಸೈನಬ್ನ ಹೆಸರಿನಲ್ಲಿ ಕೊಂಚ ಹಣವನ್ನು ಕಳುಹಿಸಲು. ಒಂದು ಪ್ರಾಯಶ್ಚಿತ್ತದಂತೆ. ಫಾರ್ಮ್ ಭರ್ತಿ ಮಾಡಿ ಕೌಂಟರ್ನಲ್ಲಿ ಕೊಟ್ಟ ಕೂಡಲೇ ಅವನ ಎದೆಯಲ್ಲಿ ಒಂದು ಭಯವು ತುಂಬಿತು. ಇದು ಊರಿನಲ್ಲಿ ತಿಳಿದರೆ, ಅನ್ವರ್ ಯಾಕೆ ಅವರಿಗೆ ಹಣ ಕಳುಹಿಸುತ್ತಿದ್ದಾನೆಂದು ಯಾರಾದರೂ ಕೇಳಿದರೆ ನಾನು ಸಿಕ್ಕಿಬೀಳುವೆನೆ? ಆ ಭಯವು ಅವನನ್ನು ಹಿಂದಕ್ಕೆ ಎಳೆಯಿತು. ಅವನು ಆ ಫಾರ್ಮ್ನನ್ನು ಹರಿದು ಹೊರಗೆ ನಡೆದ. ತನಗೆ ಪ್ರಾಯಶ್ಚಿತ್ತ ಮಾಡಲು ಅರ್ಹತೆ ಇಲ್ಲವೆಂದು ಅವನಿಗೆ ತೋರಿತು. ಜಮಾಲ್ನ ಜೊತೆಗಿನ ಸ್ನೇಹವು ಮುಂದುವರಿಯುವಾಗಲೂ ಅವನ ರಹಸ್ಯಗಳು ಅನ್ವರ್ನನ್ನು ಕಾಡುತ್ತಿದ್ದವು. ಒಂದು ಶುಕ್ರವಾರ ಜಮಾಲ್ ಅವನನ್ನು ಹೊರಗಡೆಗೆ ಕರೆದ. ಬಾ ಅನ್ವರ್ ಭಾಯ್, ದೇರಾಕ್ಕೆ ಹೋಗೋಣ. ನಿನಗೆ ಒಂದು ಹೊಸ ಶರ್ಟ್ ಖರೀದಿಸಿಕೊಡುತ್ತೇನೆ. ಅನ್ವರ್ಗೆ ಸಂತೋಷವಾಯಿತು. ಅವರು ಬಸ್ನಲ್ಲಿ ಏರಿ ದೇರಾಕ್ಕೆ ಹೋದರು. ಒಂದು ದೊಡ್ಡ ಶಾಪಿಂಗ್ ಮಾಲ್ಗೆ ಕಾಲಿಟ್ಟು ಜಮಾಲ್ ಅವನಿಗೆ ದುಬಾರಿ ಶರ್ಟ್ ಒಂದನ್ನು ಖರೀದಿಸಿಕೊಟ್ಟ. ಮರಳುವಾಗ ಜಮಾಲ್ ಒಂದು ಪೊಟ್ಟಣವನ್ನು ಅನ್ವರ್ನ ಕೈಗೆ ಕೊಟ್ಟ. ಇದೇನು? ಅನ್ವರ್ ಕೇಳಿದ. ಇದು ಒಂದು ಚಿಕ್ಕ ಸಾಮಾನು. ನನ್ನ ಒಬ್ಬ ಸ್ನೇಹಿತನಿಗೆ ಕೊಡಬೇಕಾದದ್ದು. ಅವನು ನಾಳೆ ನಮ್ಮ ಕೊಠಡಿಗೆ ಬರುತ್ತಾನೆ.
ನಾನಿಲ್ಲದಿದ್ದರೆ ನೀನೇ ಕೊಡು ಎಂದು ಜಮಾಲ್ ಹೇಳಿದ. ಅನ್ವರ್ ಆ ಪೊಟ್ಟಣವನ್ನು ತೆಗೆದುಕೊಂಡು ತನ್ನ ಚೀಲದಲ್ಲಿ ಇಟ್ಟ. ಅದು ಒಂದು ಚಿಕ್ಕ ಸುಗಂಧ ದ್ರವ್ಯದ ಪೆಟ್ಟಿಗೆಯಂತೆ ತೋರಿತು. ಆ ರಾತ್ರಿ ಅನ್ವರ್ಗೆ ನಿದ್ರೆ ಬರಲಿಲ್ಲ. ಜಮಾಲ್ನ ವರ್ತನೆಯಲ್ಲಿನ ದುರೂಹತೆಯು ಅವನನ್ನು ಭಯಗೊಳಿಸಿತು. ಆ ಪೊಟ್ಟಣದಲ್ಲಿ ಏನಿರಬಹುದೆಂದು ಯೋಚಿಸಿದ. ತೆರೆದು ನೋಡಬೇಕೆಂಬ ಒಂದು ಒಳಗಿನ ಪ್ರೇರಣೆಯಾದರೂ ಜಮಾಲ್ನನ್ನು ವಂಚಿಸುವುದು ಸರಿಯಲ್ಲವೆಂದು ಯೋಚಿಸಿ ಅವನು ಹಿಂದೆ ಸರಿದ. ತನ್ನ ಜೀವನದ ಒಂದೇ ಒಂದು ಸ್ನೇಹಿತನನ್ನು ಸಂಶಯಿಸುವುದು ಪಾಪವೆಂದು ಅವನು ನಂಬಿದ. ತಾನು ಬಶೀರ್ಗೆ ಮಾಡಿದ ತಪ್ಪಿನ ಫಲವಾಗಿರಬಹುದು ಈ ಸಂಶಯಗಳೆಲ್ಲವೂ ಎಂದು ಅವನು ಸ್ವಯಂ ಸಮಾಧಾನಪಡಿಸಿಕೊಂಡ. ಮರುದಿನ ರಾತ್ರಿ ಅನ್ವರ್ ಕೆಲಸ ಮುಗಿಸಿ ದಣಿದು ಕೊಠಡಿಗೆ ಬಂದ. ಜಮಾಲ್ ಹೊರಗಡೆಗೆ ಹೋಗಿದ್ದ. ಸ್ನಾನ ಮಾಡಿ ಊಟಕ್ಕೆ ಕುಳಿತಾಗ ಬಾಗಿಲಿಗೆ ಒಂದು ತಟ್ಟು ಕೇಳಿತು. ಅವನು ಹೋಗಿ ಬಾಗಿಲು ತೆರೆದ. ಹೊರಗಡೆ ನಾಲ್ಕೈದು ಜನ ಅರೇಬಿಯನ್ನರು ಸಾಮಾನ್ಯ ಉಡುಗೆಯಲ್ಲಿದ್ದರೂ ಅವರ ನೋಟವು ನಿಲುವು ಕಂಡಾಗ ಅನ್ವರ್ನ ಒಳಗೆ ಒಂದು ಭಯವು ತುಸುಕಿತು. ಜಮಾಲ್, ಅವರಲ್ಲಿ ಒಬ್ಬ ಕರ್ಕಶವಾದ ಧ್ವನಿಯಲ್ಲಿ ಕೇಳಿದ. ಆ ಅವನು ಹೊರಗೆ ಹೋಗಿದ್ದಾನೆ, ಅನ್ವರ್ ತೊದಲಿದ. ಅವರು ಅವನನ್ನು ತಳ್ಳಿ ಕೊಠಡಿಯೊಳಗೆ ಓಡಾಡಿದರು. ಅರೇಬಿಕ್ನಲ್ಲಿ ಏನೋ ಗೊಣಗುತ್ತಿದ್ದರು. ಬೂಟ್ಸ್ನ ಕಾಲುಗಳು ನೆಲದ ಮೇಲೆ ರಗಡುವ ಶಬ್ದ. ಏನಾಗುತ್ತಿದೆ ಎಂದು ತಿಳಿಯದೆ ಅನ್ವರ್ ಗಾಬರಿಯಾಗಿ ನಿಂತ. ಅವರು ಕೊಠಡಿಯೆಲ್ಲವನ್ನೂ ತಿರುಗಿಸಿ ಪರಿಶೀಲಿಸತೊಡಗಿದರು. ಹಾಸಿಗೆಯ ಕೆಳಗೆ, ಕಬಾಟಿನಲ್ಲಿ, ಬಟ್ಟೆಗಳ ನಡುವೆ. ಆಗ ಒಬ್ಬ ಜಮಾಲ್ನ ಹಾಸಿಗೆಯ ಕೆಳಗಿಂದ ಒಂದು ಕಪ್ಪು ಚೀಲವನ್ನು ಎಳೆದೆಳೆದ. ಅದನ್ನು ತೆರೆದಾಗ ಒಳಗಿದ್ದ ಪೊಟ್ಟಣಗಳನ್ನು ಕಂಡು ಅವರ ಮುಖವೂ ಕಿರಿದಾಯಿತು. ಆ ಕ್ಷಣದಲ್ಲೇ ಜಮಾಲ್ ಕೊಠಡಿಗೆ ಕಾಲಿಟ್ಟ. ಪೊಲೀಸರನ್ನು ಕಂಡು ಅವನ ಮುಖವೂ ಬಿಳಿಚಿತು. ಓಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದರೂ ಅವರು ಅವನನ್ನು ಹಿಡಿಯಿತು. ಇದೇನು? ಒಬ್ಬ ಪೊಲೀಸ್ ಅಧಿಕಾರಿಯು ಆ ಪೊಟ್ಟಣಗಳನ್ನು ಜಮಾಲ್ನ ಮುಖಕ್ಕೆ ಎತ್ತಿ ಹಿಡಿದು ಕೇಳಿದ. ನನಗೆ ಗೊತ್ತಿಲ್ಲ ಸಾರ್, ನನಗೇನೂ ಗೊತ್ತಿಲ್ಲ, ಜಮಾಲ್ ಕರೆಯತೊಡಗಿದ. ಆಗ ಮತ್ತೊಬ್ಬ ಪೊಲೀಸ್ ಅನ್ವರ್ನ ಚೀಲವನ್ನು ತೆರೆದು ಪರಿಶೀಲಿಸಿದ. ಹಿಂದಿನ ದಿನ ಜಮಾಲ್ ಕೊಟ್ಟ ಆ ಚಿಕ್ಕ ಸುಗಂಧ ದ್ರವ್ಯದ ಪೆಟ್ಟಿಗೆಯನ್ನು ಅವರು ಕಂಡೆತ್ತಿದರು. ಅದನ್ನು ತೆರೆದಾಗ ಒಳಗೆ ಬಿಳಿಯ ಪುಡಿಯಿತ್ತು. ಇದು ನಿನ್ನದೇನಾ? ಅಧಿಕಾರಿಯು ಅನ್ವರ್ನ ಕಡೆಗೆ ಅರೇಬಿಕ್ನಲ್ಲಿ ಗದರಿದ. ಇಲ್ಲ, ಅದನ್ನು ಜಮಾಲ್ ಕೊಟ್ಟದ್ದು ಅವನ ಸ್ನೇಹಿತನಿಗೆ ಕೊಡಲು, ಅನ್ವರ್ ಗಾಬರಿಯಾಗಿ ಹೇಳಿದ. ಅವನ ಉತ್ತರವನ್ನು ಕೇಳಿದ ಜಮಾಲ್ ದಿಗ್ಭ್ರಮೆಯಿಂದ ಅವನನ್ನು ನೋಡಿದ. ಆಮೇಲೆ ಪೊಲೀಸರಿಗೆ ಹೇಳಿದ, ಸಾರ್, ಇವನು ಹೇಳುವುದು ಸುಳ್ಳು. ನನಗೇನೂ ಗೊತ್ತಿಲ್ಲ. ಇವನೇ ಇದೆಲ್ಲವನ್ನೂ ತಂದವನು. ಅನ್ವರ್ಗೆ ನಂಬಲಾಗಲಿಲ್ಲ. ತಾನು ಸಹೋದರನಂತೆ ಕಂಡವನು ತನಗೆ ಆಶ್ರಯ ನೀಡಿದವನು ವಂಚಿಸಿದ್ದಾನೆ. ಅವನ ತಲೆ ತಿರುಗುವಂತಾಯಿತು. ಅವರಿಬ್ಬರ ಕೈಗೂ ಕೈಕೋಳವನ್ನು ತೊಡಿಸಿ ಹೊರಗೆ ಕೊಂಡೊಯ್ಯುವಾಗ ಅನ್ವರ್ ಕೊನೆಯ ಬಾರಿಗೆ ಆ ಕೊಠಡಿಯತ್ತ ನೋಡಿದ. ಒಂದು ಚಂಡಮಾರುತ ಕಳೆದಂತೆ ಎಲ್ಲವೂ ಒಡದೊಡದೆ ಕಿತ್ತುಕೊಂಡಿತ್ತು, ಅವನ ಜೀವನದಂತೆ.
ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ಒಂದು ಕೆಟ್ಟ ಕನಸಿನಂತಿತ್ತು. ಭಾಷೆಯೇ ಅವನ ದೊಡ್ಡ ಶತ್ರುವಾಯಿತು. ಅವರು ಅರೆಬಿಕ್ನಲ್ಲಿ ಕೇಳುವುದನ್ನು ಒಬ್ಬ ಭಾಷಾಂತರಕಾರ ಒಂದು ಭಾಷೆಯಲ್ಲಿ ತರ್ಜುಮೆ ಮಾಡುವುದನ್ನು ಒಂದೇ ಎಂದು ತಿಳಿಯಲಿಲ್ಲ. ಅವನ ಭಯವೂ ಗಾಬರಿಯೂ ಅವರ ಕಣ್ಣಿಗೆ ಅವನನ್ನು ಕೌರವನನ್ನಾಗಿ ಮಾಡಿತು. ಪ್ರತಿಯೊಂದು ಪ್ರಶ್ನೆಗೂ ಅವನು ನನಗೆ ಗೊತ್ತಿಲ್ಲ ಎಂದು ಪುನರಾವರ್ತಿಸಿದ. ಜಮಾಲ್ ಆಗಲೇ ತುಂಬಾ ಚತುರವಾಗಿ ಎಲ್ಲ ಕೌರವವನ್ನು ಅನ್ವರ್ನ ತಲೆಗೆ ಕಟ್ಟಿಹಾಕಿದ. ತಾನು ನಿರಪರಾಧಿ ಎಂದು, ಅನ್ವರ್ನೇ ತನ್ನನ್ನು ವಂಚಿಸಿದವನೆಂದು ಅವನು ಪೊಲೀಸರಿಗೆ ಮನವರಿಕೆ ಮಾಡಿದ. ದಿನಗಳ ದೀರ್ಘವಾದ ವಿಚಾರಣೆಯ ನಂತರ ಅವರನ್ನು ಜೈಲಿಗೆ ವರ್ಗಾಯಿಸಿದರು. ಕತ್ತಲಾದ ಕಿಕ್ಕಿರಿದ ಒಂದು ಕೋಶದಲ್ಲಿ ಒಂಟಿಯಾಗಿ ಕುಳಿತಾಗ ಅನ್ವರ್ ಮೊದಲ ಬಾರಿಗೆ ಬಶೀರ್ ಅನುಭವಿಸಿದ ವೇದನೆಯನ್ನು ತಿಳಿದುಕೊಂಡ. ಆ ತಣ್ಣನೆಯ ನೆಲದ ಮೇಲೆ ಕುಳಿತು ಅವನು ಗೋಡೆಗೆ ತಲೆಯನ್ನು ಬಡಿದುಕೊಂಡು ಕರೆಯತೊಡಗಿದ. ಅಲ್ಲ, ನಾನು ಒಂದು ತಪ್ಪು ಮಾಡಿದೆ. ಆದರೆ ಇಷ್ಟೊಂದು ದೊಡ್ಡ ಶಿಕ್ಷೆಯನ್ನು ನನಗೆ ಕೊಟ್ಟೆ. ಬಶೀರ್ನ ನಿರಾಶೆಯ ಮುಖವು ಅವನ ಕಣ್ಮುಂದೆ ಒಂದು ಮಾಯಾಚಿತ್ರದಂತೆ ತೆರೆದುಕೊಂಡಿತು. ತಾನೇ ಕಾರಣವಾಗಿ ಒಂದು ಜೀವನವು ಒಡದೊಡದೆಯಾಯಿತೆಂಬ ವೇದನೆಯನ್ನು ಅವನು ಅರಿತುಕೊಂಡ. ತಿಂಗಳುಗಳ ನಂತರ ಅವನಿಗೆ ಊರಿಗೆ ಕರೆ ಮಾಡಲು ಅವಕಾಶ ಸಿಕ್ಕಿತು. ಫೋನ್ ಎತ್ತಿದ್ದು ಅವನ ತಾಯಿಯಾಗಿತ್ತು. ಮಗನೇ, ಅನ್ವರ್, ಆ ಧ್ವನಿಯು ತೆಳುವಾಗಿತ್ತು. ಅಮ್ಮ. ಅನ್ವರ್ಗೆ ಕರೆಯನ್ನು ತಡೆಯಲಾಗಲಿಲ್ಲ. ಮಗನೇ, ನಿನ್ನ ಬಗ್ಗೆ ತಿಳಿದೆ. ನಿನಗೇನೂ ಆಗುವುದಿಲ್ಲ. ನಿನ್ನ ತಂದೆ ಒಡವೆಯ ಮಾರಾಟ ಮಾಡಿ ವಕೀಲನಿಗೆ ಹಣ ಕೊಡಲು ತಯಾರಾಗಿದ್ದಾರೆ. ನಾವು ನಿನ್ನನ್ನು ರಕ್ಷಿಸಬೇಕು. ತಾಯಿಯ ಮಾತುಗಳನ್ನು ಕೇಳಿದಾಗ ಅವನ ಎದೆಯು ಒಡದೊಡದಂತೆ ತೋರಿತು. ತಾನೇ ಕಾರಣವಾಗಿ ತನ್ನ ಕುಟುಂಬವು ಒಡದೊಡದಂತೆ ಆಗುತ್ತಿದೆಯೆಂದು ಯೋಚಿಸಿದಾಗ ಅವನಿಗೆ ಸ್ವತಃ ಮೇಲೆಯೇ ದ್ವೇಷ ತೋರಿತು. ಅಮ್ಮ, ಅವನು ಒಡದೊಡದನೆ ಕರೆಯತೊಡಗಿದ. ನನಗೆ ನನಗೆ ಒಂದು ವಿಷಯ ಹೇಳಬೇಕಿದೆ. ಏನು ಮಗನೇ? ಬಶೀರ್ ಅವನನ್ನು ಅವನನ್ನು ವಂಚಿಸಿದ್ದು ನಾನು, ಅಮ್ಮ. ಅವನ ಚೀಲದಲ್ಲಿ ಗಾಂಜಾವನ್ನು ಇಟ್ಟಿದ್ದು ನಾನು. ಒಂದು ಕ್ಷಣದ ಮೌನ. ಆಮೇಲೆ ಫೋನ್ನಿಂದ ತಾಯಿಯ ಒಂದು ಕೂಗು ಕೇಳಿತು. ಅದರೊಂದಿಗೆ ಫೋನ್ ಕೆಳಗೆ ಬೀಳುವ ಶಬ್ದವು. ಆನಂತರ ಯಾರೂ ಮಾತನಾಡಲಿಲ್ಲ. ಆ ಮೌನದಲ್ಲಿ ತನ್ನ ಲೋಕವೇ ಕೊನೆಗೊಂಡಿತೆಂದು ಅನ್ವರ್ ತಿಳಿದುಕೊಂಡ. ಕೋರ್ಟ್ನ ವಿಚಾರಣೆ ಒಂದು ಹಾಸ್ಯಾಸ್ಪದವಾಗಿತ್ತು. ಜಮಾಲ್ನ ಹೇಳಿಕೆಯು ಅನ್ವರ್ನ ಚೀಲದಿಂದ ಗಾಂಜಾದ ಕಂಡುಕೊಂಡಿದ್ದು ಅವನ ವಿರುದ್ಧ ದೃಢವಾದ ಸಾಕ್ಷಿಗಳಾದವು. ತನಗೆ ಹೇಳಬೇಕಾದದ್ದನ್ನು ಸ್ಪಷ್ಟಗೊಳಿಸಲಾಗದೆ ಅವನು ನಿರಾಶೆಯಿಂದ ಪ್ರತಿಕೂಟದಲ್ಲಿ ನಿಂತ. ಕೊನೆಯ ತೀರ್ಪಿನ ದಿನ ಕೋರ್ಟ್ ಕೊಠಡಿಯು ಮೌನವಾಗಿತ್ತು. ನ್ಯಾಯಾಧೀಶರು ಅರೇಬಿಕ್ನಲ್ಲಿ ತೀರ್ಪನ್ನು ಓದತೊಡಗಿದರು.
ಅನ್ವರ್ಗೆ ಏನೂ ತಿಳಿಯಲಿಲ್ಲ. ಅವನು ಭಾಷಾಂತರಕಾರನ ಮುಖವನ್ನೇ ನೋಡಿದ. ತೀರ್ಪು ಓದಿ ಮುಗಿದಾಗ ಭಾಷಾಂತರಕಾರನು ಅವನ ಬಳಿಗೆ ಬಂದು ಕಿವಿಯಲ್ಲಿ ಆ ಮಾತನ್ನು ಹೇಳಿದ. ಇದಂ ಇದಂ. ಅವನಿಗೆ ತಿಳಿಯಲಿಲ್ಲ. ಭಾಷಾಂತರಕಾರನು ಒಮ್ಮೆ ಮತ್ತೆ ಸ್ಪಷ್ಟಗೊಳಿಸಿದ. ಮರಣದಂಡನೆ. ಆ ಒಂದೇ ಒಂದು ಮಾತಿನಿಂದ ಅವನ ಲೋಕವು ಸ್ಥಗಿತಗೊಂಡಿತು. ಕಾಲಿನ ಕೆಳಗಿನ ಭೂಮಿಯು ಒಡೆದೊಡೆದಂತೆ ತೋರಿತು. ಕಣ್ಣುಗಳಲ್ಲಿ ಕತ್ತಲೆ ಕಮ್ಮಿತು. ಮರಣವನ್ನು ಮುಂದೆ ಕಂಡ ಆ ಕ್ಷಣದಲ್ಲಿ ಅವನ ಮನಸ್ಸಿಗೆ ಕೊನೆಯದಾಗಿ ಓಡಿಬಂದದ್ದು ವರ್ಷಗಳ ಹಿಂದೆ ಬಶೀರ್ನನ್ನು ಪೊಲೀಸರು ಕೊಂಡೊಯ್ಯುವಾಗ ಆ ಕಣ್ಣುಗಳಲ್ಲಿ ಕಂಡ ನಿರಾಶೆಯ ಮತ್ತು ವೇದನೆಯ ಚಿತ್ರವಾಗಿತ್ತು. ತಾನು ಕೊಟ್ಟ ವೇದನೆಯು ಹತ್ತುಪಟ್ಟಾಗಿ ಬಡ್ಡಿಯೊಂದಿಗೆ ತನಗೆ ಮರಳಿ ಬಂದಿದೆ ಎಂದು ಅವನು ತಿಳಿದುಕೊಂಡ. ಕರ್ಮ ಅದರ ಫಲವನ್ನು ಹುಡುಕಿಕೊಂಡು ಎಷ್ಟು ದೂರವಾದರೂ ಸಂಚರಿಸುತ್ತದೆ ಎಂದು ಯಾರೋ ಹೇಳಿದ್ದು ಎಷ್ಟು ಸತ್ಯವಾಗಿತ್ತು. ಐದಾರು ವರ್ಷಗಳು ಕಳೆದವು. ನದಿಯ ದಡದ ಆ ಗ್ರಾಮದಲ್ಲಿ ದೊಡ್ಡ ಬದಲಾವಣೆಗಳೇನೂ ಬಂದಿರಲಿಲ್ಲ. ಹಮೀದ್ ಹಾಜಿಯ ಕಿರಾಣಿ ಅಂಗಡಿಯನ್ನು ಈಗ ಅವನ ಅಳಿಯನೇ ನೋಡಿಕೊಳ್ಳುತ್ತಿದ್ದಾನೆ. ಮಗನ ಮರಣದ ಸುದ್ದಿಯ ಆಘಾತದಿಂದ ಹಮೀದ್ ಹಾಜಿಯು ಅವನ ಹೆಂಡತಿಯೂ ಮತ್ತೆ ಎದ್ದೇಳಲಿಲ್ಲ. ಬೇಗನೆ ಅವರು ಈ ಲೋಕವನ್ನು ತೊರೆದರು. ಅದೇ ಗ್ರಾಮದ ಮತ್ತೊಂದು ಕೋಣೆಯಲ್ಲಿ ಒಂದು ಚಿಕ್ಕ ಕಿರಾಣಿ ಅಂಗಡಿಯ ಮುಂದೆ ಕುಳಿತು ಸಾಮಾನುಗಳ ಲೆಕ್ಕವನ್ನು ಬರೆಯುತ್ತಿದ್ದಾನೆ ಬಶೀರ್. ಐದು ವರ್ಷಗಳ ಜೈಲುವಾಸದ ನಂತರ ತಾನು ನಿರಪರಾಧಿಯೆಂದು ಸಾಬೀತಾಗಿ ಊರಿಗೆ ಮರಳಿ ಎರಡು ವರ್ಷಗಳಾಗಿವೆ. ಗಲ್ಫ್ಗೆ ಹೋಗಿ ರಕ್ಷಣೆಯಾಗಬಹುದೆಂಬ ಕನಸು ಒಡೆದೊಡೆದಾಯಿತು. ಈಗ ಈ ಚಿಕ್ಕ ಅಂಗಡಿಯೇ ಏಕೈಕ ಆಸರೆ. ಆರ್ಥಿಕವಾಗಿ ದೊಡ್ಡ ಸ್ಥಿತಿಯಲ್ಲಿಲ್ಲದಿದ್ದರೂ ಹೆಂಡತಿಗೂ ಮಕ್ಕಳಿಗೂ ಒಡನೆ ಶಾಂತಿಯಿಂದ ಜೀವಿಸುತ್ತಿದ್ದಾನೆ. ಒಂದು ಸಂಜೆ ಅಂಗಡಿಯಲ್ಲಿ ಒಳ್ಳೆಯ ಜನಸಂದಣಿಯಿತ್ತು. ಆಗ ಗಲ್ಫ್ನಿಂದ ರಜೆಗೆ ಬಂದ ಹಳೆಯ ಒಡನಾಡಿಯೊಬ್ಬ ಅವನನ್ನು ಭೇಟಿಯಾಗಲು ಬಂದ. ಬಶೀರ್, ಒಂದು ದುಃಖದ ಸುದ್ದಿಯಿದೆ. ಏನು? ಬಶೀರ್ ತಲೆಯೆತ್ತಿ ನೋಡಿದ. ನಮ್ಮ ಅನ್ವರ್ ಅವನನ್ನು ಕಳೆದ ತಿಂಗಳು ಅಲ್ಲಿ ಗಲ್ಲಿಗೇರಿಸಿದ್ದಾರೆ. ಆ ಸುದ್ದಿಯನ್ನು ಕೇಳಿದಾಗ ಬಶೀರ್ನ ಮುಖದಲ್ಲಿ ಸೇಡಿನ ಸಂತೋಷವಾಗಲಿ ನಗುವಾಗಲಿ ಮೂಡಲಿಲ್ಲ. ಬದಲಿಗೆ ಒಂದು ರೀತಿಯ ಮರಗಟ್ಟುವಿಕೆಯಿತ್ತು. ಕೈಯಲ್ಲಿದ್ದ ಪೆನ್ನನ್ನು ಕೆಳಗಿಟ್ಟು ಅವನು ಏನೂ ಮಾತನಾಡದೆ ಹೊರಗೆ ದಿಟ್ಟಿಸಿದ. ಅವನ ಕಣ್ಣುಗಳು ತುಂಬಿರಲಿಲ್ಲ, ಆದರೆ ಮುಖದಲ್ಲಿ ವರ್ಷಗಾಲದ ವೇದನೆಯ ಮತ್ತು ನಷ್ಟಗಳ ಒಂದು ನೆರಳು ಬಿದ್ದಿತ್ತು. ಅವನು ಆಕಾಶದತ್ತ ನೋಡಿ ಒಂದು ಉದ್ದನೆಯ ಉಸಿರು ಬಿಟ್ಟ. ಆ ಉಸಿರಿನಲ್ಲಿ ಎಲ್ಲವೂ ಅಡಗಿತ್ತು. ಒಂದು ಕಾಲದಲ್ಲಿ ತಾನು ಸ್ನೇಹಿತನೆಂದು ಕಂಡವನ ಬಗ್ಗೆ ಓ.